ಅವ್ರು ಕುಂಕುಮ ವ್ಯಾಪಾರ ಮಾಡೋಕ್ಕೆ ನಿಮಗೇನು ಪ್ರಾಬ್ಲಮ್?
ಸರ್, ಏನೂ ಇಲ್ಲ ಸರ್. ಅವರಿಂದ ನಾವು ಬೇಕಿದ್ರೆ ನಾವೊಂದು ಅವರಿಗೊಂದು ಮಾರ್ಜಿನಲ್ಲಿ ನಾವು ಒಂದು ಅಮೌಂಟ್ ಫಿಕ್ಸ್ ಮಾಡ್ತೀವಿ ಸರ್. ಅವ್ರು ಬೇಕಿದ್ರೆ ಸಣ್ಣ ಪುಟ್ಟ ಅಂಗಡಿಗಳು ಇಟ್ಕೊಳ್ಳಿ ಸರ್.
ಎಷ್ಟು? ಒಂದು ನಿಮಿಷ, ಇನ್ನೂರು ಇನ್ನೂರು ರೂಪಾಯಿ ಆಯಿತು.
ಹಾಂ
ಲೆಟಸ್ ಅವ್ರು ಇವತ್ತೇ ಫಿಕ್ಸ್ ಮಾಡೋಣ. ಈಗ ಒಂದು ನಿಮಿಷ, ಇನ್ನೂರು ರೂಪಾಯಿ ದುಡಿಯೋರಿಗೆ ಎಷ್ಟು ಟ್ಯಾಕ್ಸ್ ಹಾಕ್ತೀರಿ ಹೇಳಿ ನೋಡೋಣ.
ಸರ್. ಸರ್ ಸರ್ ಇನ್ನ ಸರ್ ಇಲ್ಲಿವರೆಗೂ ಏನು ಒಂದು ಒಂದು
ಡಿ ಸಿ ಅವರೇ,
ಒಂದು ನಿಮಿಷ ಸರ್. ಇಶ್ಯೂ ಟೆಂಪಲ್ ವತಿಯಿಂದ ಅಲ್ಲ ಸರ್.
ಹಾಂ
ಅವ್ರು ಕೊಡಬಾರ್ದು ಅಂತ ಇಲ್ಲಿ ಯಾರಿಗೂ ಇಲ್ಲ ಸರ್.
ಹಾಂ
ಇವ್ರಿಗೆ ಆನ್ಸರ್ ಮಾಡಲಿಕ್ಕೆ ಆಡಳಿತದಿಂದ ಆಗ್ತಾ ಇಲ್ಲ ಸರ್.
ಯಾರಿಗೆ?
ಯಾರು ಈ ಟೆಂಡರ್ ತಗೊಂಡು ಇದು ಮಾಡಿರ್ತಾರಲ್ಲ ಸರ್, ಅವರು ನಾವು ನಾವು ಇನ್ಮೇಲೆ ನೆಕ್ಸ್ಟ್ ತಿಂಗಳಿಂದ ಬಾಡಿಗೆ ಕಟ್ಟಲ್ಲ ಅನ್ನೋ ಅದರಿಂದ ಈ ಕಾನ್ಫ್ಲಿಕ್ಟ್ ಆಗ್ತಿದೆ
ಅಲ್ಲ, ಓಕೆ, ಈಗ ನೇ
ಡಿ ಸಿ ಸಾಹೇಬ್ರೆ,
ಹೊರತು ಸರ್.
ಏ, ಒಂದು ನಿಮಿಷ.
ಅಲ್ಲ ಸರ್,
ಏ, ಕರೆಕ್ಟಾಗಿ ಹಲೋ ಮಾತಾಡ್ಬೇಕಾದ್ರೆ ನಿಂತ್ಕೊಂಡು ಏನದು ಬಾಡಿ ಲ್ಯಾಂಗ್ವೇಜ್?
ಯಾರು ಟೆಂಪಲ್ ಇಂದಾನೋ ಅಡ್ಮಿನಿಸ್ಟ್ರೇಷನ್ ಇಂದಾನೋ.
ಅವರೊಬ್ರು ಆಫೀಸರ್, ನೀವು ಹೆಂಗೆ ರೆಸ್ಪೆಕ್ಟ್ ಕೊಡೋದು ಗೊತ್ತಿಲ್ಲ. ನಾನಿಲ್ಲಿ ಹೆಂಗೆ ಕೂತ್ಕೊಂಡಿದ್ದೀನಿ ಅಂತೇಳಿ ಕಲಿಬೇಕು. ಅದನ್ನು ಕೆಲಸ ಹೆಂಗೆ ಮಾಡಿಸ್ಕೊಳ್ಬೇಕನ್ನೋದು ನೋಡಬೇಕು. ಕೆಲಸ ಮಾಡೋಕ್ಕೆ ಬಂದಿರೋದು ಅವರು. ಹೇಳಿ.
ಅಲ್ಲ, ಮೊದಲು ಹಾಕಿದ್ರಲ್ಲಮ್ಮ, ಈಗ ಅವರ ಅಂಗಡಿ ಇದ್ದಾಗಲೂ ಇಪ್ಪತ್ನಾಲ್ಕರೊಳಗೆ ಈ ಇಶ್ಯೂಸ್ ಇಷ್ಟು ಯಾಕೆ ಆಗ್ತಾ ಐತೆ?
ಸರ್ ಸರ್ ಕುಣ್ ನಾನು ಒಂದು ಹೇಳ್ತೀನಿ ಸರ್.
ಹಠ ಯಾಕೆ ಮಾಡ್ತಾ ಇದ್ದೀರ ಸುಮ್ಮನೆ?
ಹುಣ್ಣಿಮೆ ಹಠ ಅಲ್ಲ ಸರ್, ಹುಣ್
I am the government, you are not the government.
ಹೌದು.
ನಾನು ಗ- ಸರ್ಕಾರ ನಾನು, ನೀವು ಅದನ್ನ ಪಾಲನೆ ಮಾಡೋರು ಮಾತ್ರ ನೀವು.
ಹೌದು. ಖಂಡಿತ ಸರ್.
ಹಾ, ಸೊ ಪಾಲನೆ ಮಾಡಬೇಕು ಅಂದ್ರೆ ನಾನು ಕಾನೂನು ಮಾಡ್ಬೇಕು. ಕಾನೂನು ಮಾಡಕ್ಕೆ ನಾನು ಬಂದಿರೋದು ಇಲ್ಲಿ.
ಹೌದು.
So you can't tell no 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 no. ಜನರಿಗೆ ಹೇಳಿದ್ರು, ಜನರಿಗೆ ಹೇಳಲ್ಲ. ಜನರು ಏನು ಹೇಳ್ತಾರೆ ಅಂದ್ರೆ, ಬಂದಾಗ ಅರ್ಜಿ ಇಟ್ಕೊಂಡು ನನ್ನ ಹತ್ರ ಬರ್ತಾರೆ, ನಿಮ್ಮ ಹತ್ರ ಬರೋದಿಲ್ಲ. You should understand that. ಈಗ.